ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಇದಕ್ಕೆ ಬಂದಿದ್ದೀನಿ ನೋಡಿ, ಫೋಟೋ ಅಂಗಡಿಗೆ. ಫೋಟೋ ಅಂಗಡಿಗೆ ಬಂದಿದ್ದೀನಿ. ಫೋಟೋ ತಗೋಬೇಕಿತ್ತು ದೇವ್ರದ್ದು, ರಾಘವೇಂದ್ರ ಸ್ವಾಮಿದು. ಅದಕ್ಕೆ ಬಂದೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಮಾಡೋಕ್ಕೆ ಹೋಗಿದ್ದಾರೆ. ನಾಳೆ ಬರೋಕ್ಕೆ ಹೇಳಿದ್ರು, ನಾಳೆ ಬರೋಕ್ಕಾಗಲ್ಲ ಅಂತೇಳಿ ಇವಾಗಲೇ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಫೋಟೋ ಅಂಗಡಿನಲ್ಲಿ. ನನ್ನ ಮಗಳು ಪಾಸಾದರೆ ರಾಘವೇಂದ್ರ ಸ್ವಾಮಿ ಫೋಟೋ ತರ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ಅದಕ್ಕೆ ಇವಾಗ ತಗೊಂಡೋಗಕ್ಕೆ ಬಂದಿದ್ದೀನಿ. ವೆಯ್ಟ್ ಮಾಡ್ತಾ ಇದ್ದೀನಿ ಕುತ್ಕೊಂಡು. ಫ್ರೆಂಡ್ಸ್, ಫೋಟೋ ಮಾಡಿ ಕೊಟ್ಟರು. ಅಲ್ಲೇ ಕುತ್ಕೊಂಡು ಮಾಡಿಸ್ಕೊಂಡು ಇವಾಗ ಮನೆಗೆ ಬಂದೆ. ಇವಾಗ ತೋರಿಸ್ತೀನಿ ನಿಮಗೆ. ತೋರಿಸ್ಲಾ? ಹತ್ರ ಬಾ.
ಹತ್ರನೇ ಐತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ಥರ ಫೋಟೋ ಮಾಡಿಸ್ಕೊಂಡು ಬಂದಿದ್ದೀನಿ.
ಅಲ್ಲಾಡಿಸ್ಬೇಡ, ಬರಲ್ಲ. ಇಲ್ಲಿ ನೋಡು.
ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೆ. ಲೈಟ್ ಹಾಕು ಅನ್ನಲ್ಲ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಅವ್ರು ಆರ್ಡ್ರ್ ಕೊಟ್ಬಿಟ್ಟು ಹೋಗು ಅಂದರು. ನಾನು ಬರೋಕ್ಕಾಗಲ್ಲ ತಿರ್ಗಾ ಅಂತ ಹೇಳಿ ಅಲ್ಲೇ ಕುತ್ಕೊಂಡು ಮಾಡಿಸ್ಕೊಂಡು ಬಂದೆ ನೋಡಿ. ಚೆನ್ನಾಗಿದೆ. ಚೆನ್ನಾಯ್ತಾ ಚಿಂಟು?
ಹ್ಞೂ.
ಆದರೆ ಇದ್ರ ಮೇಲೆ ಗ್ಲಾಸ್ ಹಾಕಿಲ್ಲ. ಇದನ್ನ ತಗೊಂಡು ಹಂಗೆ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ ನೋಡಿ. ನುಗ್ಗೆ ಸೊಪ್ಪು, ಕೊತ್ತಂಬರಿ, ನುಗ್ಗೆ ಸೊಪ್ಪು ಸಿಕ್ತು, ನುಗ್ಗೆ ಸೊಪ್ಪು ತಗೊಂಡು ಬಂದೆ. ಆಮೇಲೆ ಮೊಳಕೆ ಕಾಳು, ಟೊಮೊಟೊ, ಹೂವು ಎಲ್ಲ ತಗೊಂಡು ಬಂದಿದ್ದೀನಿ. ಆಮೇಲೆ ಇನ್ನೂ ಒಂದು ತಂದಿದ್ದೀನಿ, ಇರಿ ತೋರಿಸ್ತೀನಿ. ಬೇಕು ಆಮೇಲೆ ಸಾಯಂಕಾಲ. ಆಯಿತು, 4:30.
ಅಪ್ಪ ಫೋನ್ ಮಾಡ್ತೈತೆ.
ನನಗ ಕಟ್ ಮಾಡ್ಕೊಡಿ.
ಹ್ಞೂ.
ಇವಾಗ ಇನ್ನ ಒಂದು ತೋರಿಸ್ತೀನಿ, ಅದು ಸರ್ಪ್ರೈಸ್. ನನ್ನ ಮಗಳಿಗೆ ಗಿಫ್ಟು. 10ನೇ ಕ್ಲಾಸ್ ಪಾಸ್ ಆಗಿದ್ದಕ್ಕೆ ಕಾಲೇಜ್ ಅಡ್ಮಿಷನ್ ಆಯಿತು. ಅದಕ್ಕೆ ಇವಾಗ ನನ್ನ ಮಗಳಿಗೆ ಗಿಫ್ಟ್ ತಗೊಂಡು ಬಂದಿದ್ದೀನಿ. Watch, watch friends, ಸಿಂಪಲ್ ಆಗಿರೋ ವಾಚ್ ತಂದಿದ್ದೀನಿ ನೋಡಿ. ನೋಡಿ, ಚೆನ್ನಾಗಿದೆಯಾ? ಸೊನಾಟ ಸಿಂಪಲ್ ಆಗಿ ಉಲ್ಟಾ ತೋರಿಸ್ತಾ ಇದೀನಿ. ಸೊನಾಟ.
ನಂಬರ್ ಇಲ್ಲ, ನಂಗೆ ನೋಡಕ್
ಸಿಂಪಲ್ ಆಗಿದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಟೈಮ್ ನೋಡಕ್ ಬರಲ್ಲ ಅಂತ ಹೇಳ್ತಾಳೆ ಇವಳು. ತಲೆಯಲ್ಲಿ PUCಗೆ ಹೋಗಿರೋದು, LKGಗಲ್ಲ. ಓಹೋ, ನೋಡಕ್ ಬರಲ್ವಂತೆ. ನೋಡ್ತಾ ಎಲ್ಲ ಈಗ ಆ ಥರ 1 2 3 ಎಲ್ಲೂ ಬರಲ್ಲ ವಾಚು, ಇದೇ ಬರೋದು. ಕಲ್ತ್ಕೊಬೇಕು ನೀನು. ಕಾಲೇಜ್ಗೆ ಇಂಥದ್ದೇ ಹಾಕೊಂಡು ಹೋಗ್ಬೇಕು. ಸ್ಮಾರ್ಟ್ ವಾಚ್ ಎಲ್ಲ ಹಾಕೊಂಡು ಹೋಗಂಗಿಲ್ಲ, ಗೊತ್ತಾಯ್ತಾ? ಕೈ ಕೊಡು, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಹಾ, ಇದು ಬರ್ತಡೇಗೆ ಮತ್ತೆ 10th pass ಆಗಿರೋದಕ್ಕೆ ನನ್ನ ಕಡೆಯಿಂದ ಗಿಫ್ಟ್ ಅಷ್ಟೇ.
ನಾನು ಅಲ್ಲಿ ಕಳ್ಸಿದ್ದೀನಿ ನಿನಗೆ ಫೋನಲ್ಲೆಲ್ಲ.
ಅವೆಲ್ಲ ಇಲ್ಲ, ಅವೆಲ್ಲ ಇಲ್ಲ, ಬಾ. ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗಳು
ಅಲ್ಲಿ ಹಾಕಂಗಿಲ್ಲ ನನಗೆ ನಿಜ.
ಈ ಕಡೆ ಹಾಕಂಗಿಲ್ಲ ವಾಚ್, ಇಲ್ಲ ಹಾಕಬೇಕು.
ಏ, ನಾನು ಹೇಳಿದ್ದು ಇಷ್ಟು ಮೇಲೆ ಹಾಕಿದ್ರೆ ನಂಗೆ ಕಡಿತೈತೆ ಅಲ್ಲಿ.
ನೀನ್ ಇಡೀ ವಿಡಿಯೋ ಮಾಡು, ನೀನು ಮಾತಾಡ್ಬೇಡ.
ನನ್ಗಿಲ್ಲ. ನನಗಲ್ಲ ಕೆಳಗಡೆ ಹಾಕೊಂಡು ಹವ್ಯಾಸ, ಮ್ಯಾಲೆ ಕಡಿತಾ ಇರ್ತೈತೆ.
ನಾನು ಈ ತರ ವಾಚ್ ಕಟ್
ಟೈಟ್ ಆಯ್ತು.
ಟೈಟ್ ಹಂಗೆ ಅನ್ಸೋದು ಫಸ್ಟ್ ಫಸ್ಟು. ಬೆಲ್ಟ್ ಹುಷಾರಾಗಿ ಹಿಂಗೆ ಇರು. ಒಂದೆರಡು ದಿವಸ ಕಟ್ಕೊಂಡ್ರೆ ಲೂಸ್ ಲೂಸ್ ಆಗೈತೆ ನೋಡು. ಈ ಥರ ಕಟ್ಕೊಬೇಕು ವಾಚ್ ಯಾವಾಗೂ ಅಷ್ಟೇ, ಗೊತ್ತಾಯ್ತಾ? ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಸೊನಾಟ? ಟೈಮ್ ಎಷ್ಟು ಇವಾಗ ಹೇಳು ನೋಡೋಣ. ಕರೆಕ್ಟಾಗಿ ಹೇಳ್ತಾಳ ಇಲ್ವಾ ನೋಡೋಣ. ಅಲ್ಲೆಲ್ಲ ನೋಡಂಗಿಲ್ಲ, ಇಲ್ಲೇ ನೋಡ್ಬಿಟ್ಟು ಹೇಳು.
ಆಯ್ತು.
ಇಲ್ಲೂ ಫಾಸ್ಟ್ ಇಕ್ಸಿದ್ದೀನಿ, 5 ನಿಮಿಷ ಹೇಳು ಬೇಗ.
5:19.
ವೆರಿ ಗುಡ್. ಕತ್ತೆ, ಇನ್ನ 5 ಗಂಟೆನೂ ಆಗಿಲ್ಲ, 4:30 ಆಯ್ತು.
4:19. ಹೌದು, ಕರೆಕ್ಟ್.
ನೋಡಿದ್ರ ಫ್ರೆಂಡ್ಸ್, ಒಂದು ಟೈಮ್ ನೋಡಕ್ ಬರಲ್ಲ, ವಾಚ್ ಬೇಕು ವಾಚ್ ಬೇಕು ಅಂತಾಳೆ.
ಹೌದು.
ನೋಡಿ ನೋಡಿ ಕಲ್ತ್ಕೋ ಆಯ್ತಾ? ಚೆನ್ನಾಗಿ ಕಾಣಿಸ್ತೈತೆ ಕೈಗೆ ವಾಚ್, ಸಖತ್ತಾಗೈತೆ ಚಿಂಟ. ನಾನು ಕಟ್ಕೊಂತಿದ್ನಲ್ಲ ನಾನು ಹೋದವಾಗ, ಆ ಥರನೇ ಸೇಮು. ಆದರೆ ನಂದು ಇದು ಗೋಲ್ಡ್ ಇತ್ತು, ಇದು ಸಿಲ್ವರ್ ಐತೆ. ಇದು ಬ್ರೌನ್ ಇತ್ತು, ಬ್ಲ್ಯಾಕ್ ಐತೆ, ಅಷ್ಟೇ ಚೇಂಜ್. ಸೇಮ್ ಡಿಸೈನು. ಇದು ಗೋಲ್ಡು, ಇದು ಬ್ರೌನ್ ಇತ್ತು, ನಿಂದು ಇದು ಸಿಲ್ವರು, ಬ್ಲ್ಯಾಕ್ ಐತೆ. ಚೆನ್ನಾಗೈತೆ. ಗೋಲ್ಡಲ್ಲಿ ಬ್ರೌನಲ್ಲಿ ಇರಲಿಲ್ಲ. ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೊಂದಿದೆ, ಅದು ನನಗೆ. ನಾನು ಒಂದು ತಗೊಂಡ್ಬಿಟ್ಟೆ ಡೈಲಿ ಯೂಸ್ಗೆ.
ಮತ್ತೆ ಅದು ನಿಂದು ಫೋನ್ ವಾಚ್, ಆಹಾ, ಆ ಥರದ್ದೇ ನಾನು ಕೇಳಿದ್ದು.
ಆ ಥರದ್ದು ಹಾಕೊಳಂಗಿಲ್ಲ ಇದು ಎಲ್ಲ. ನೀನು ಲಾಕ್ ಮಾಡ್ಕೊಳಕ್ ಬರಲ್ಲ, ಬೆಲ್ಟದೆ ಕಾಲೇಜ್ಗೆ ಸರಿ. ನೋಡಿ ಫ್ರೆಂಡ್ಸ್, ಇದು ನನಗೆ ತಗೊಂಡಿದ್ದೀನಿ ಸೊನಾಟ.
ಎಷ್ಟು ಚೆನ್ನಾಗಿರೋದು ತಗೊಂಡಿದ್ಯಾ ನಿನಗೆ.
ಸುಮ್ಮನೆ ಇರು, ಈ ಥರದ್ ಕಟ್ಟಂಗಿಲ್ಲ ನೀನು ಕಾಲೇಜ್ಗೆ. ಇದು ಏನಿದ್ರು ಸೆಕೆಂಡ್ ಇಯರ್ ಆದ್ಮೇಲೆ.
ಅಂಥದ್ದು ಕಟ್ಬೋದು, ಕಾಲೇಜಲ್ಲಿ ಕೇಳಲ್ಲ. ಅದ್ರಲ್ಲಿ ಏನು ಇದು ಬರಲ್ಲ ಫೋನ್ ಥರ.
ಓ, ಈ ಥರ ಯಾಕೆ ಮಾಡ್ತೀಯ ನನಗೆ ಉಲ್ಟಾ ಪಲ್ಟಾ?
ನೋಡಿ ಫ್ರೆಂಡ್ಸ್, ಈ ಥರ ಇದೆ ನಂದು ವಾಚ್. ನಾನೊಂದು ವಾಚ್ ತಗೊಂಡೆ.
ನಿಂದು ನಿನ್ನ ಕಾಲದ್ದೇ ಹಾಕೋ.
ನನಗೆ ಈ ವಾಚ್, ಅದು ನಿನಗೆ ವಾಚ್ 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 ವಾಚ್.
ಈ ಥರ ಮಾಡ್ತೀಯ, ಹೋಗಮ್ಮ.
ಡೈಲಿ ಯೂಸ್ಗೊಂದು ತಗೊಬೇಕು ಅಂತ ಇದ್ದೆ, ತಗೊಂಡೆ. ಚೆನ್ನಾಗಿದ್ಯಾ? Black black. Okay, ಇದು ಈ ಕೈ ಕಟ್ಟಕ್ಕಲ್ಲ, ಬಲ್ಗಡೆ ಕೈ ಕಟ್ಟಕ್ಕೆ.
ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ?
ಸುಮ್ಮನೆ ಇರೋ, ಸಾಕಷ್ಟೇ ನೀನ್ ಕಾಲೇಜ್ಗೆ ಹೋಗಕ್ಕೆ. ಓ,
ಅದನ್ನೇ ಮೊದಲು ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು.
ಇದನ್ನೇ ಮೊದಲೇ ಕೊಡಲ್ಲ, ಇದು ನನಗೆ ತಗೊಂಡಿರೋದು. ಈ ಥರ ಕಟ್ಕೊಳಕ್ಕೆ, ಬಲ್ಗೈಗೆ ಈ ಥರ ಕಟ್ಕೊಳಕ್ಕೆ. ಓಕೆ. ಏನ್ ಚಿಂಟೋದು? ಯಾವ ಬ್ಯಾಗು? ನಂದ್ಯಾವ್ದಿತ್ತು ಒಳಗಡೆ? ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ. Black Sonata watch.
Raghavendra Swami photo ತಂದು ಎಲ್ಲ ಅದನ್ನು ತ್ಯಾವದ ಬಟ್ಟೆ ಮಾಡಿ ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಹಾಕಿ ಇವಾಗ ಸಾಯಂಕಾಲ 6 ಗಂಟೆಗೆ ಪೂಜೆ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಪೂಜೆ ಮಾಡಿದ್ದಾಯಿತು. ನನ್ನ ಮಕ್ಕಳೆಲ್ಲ ಇವಾಗ ಪ್ರೇಯರ್ ಮಾಡ್ಕೋತಾ ಇದ್ದಾರೆ. ತುಂಬ ದಿನದಿಂದ ಆಸೆ ಇತ್ತು ತರಬೇಕು ಅಂತ, ಆದರೆ ನನ್ನ ಮಗಳು ಪಾಸಾದರೆ ತರ್ತೀನಿ ಅಂತ ಹೇಳಿ ಹರ್ಸ್ಕೊಂಡಿದ್ದೆ. ಆದ್ದರಿಂದ ಇವಾಗ ನನ್ನ ಮಗಳು ಪಾಸಾಗಿ ಕಾಲೇಜ್ಗೆ ಅಡ್ಮಿಷನ್ ಕೂಡ ಆಯಿತು. ಅದಕ್ಕೆ ಹೋಗಿ ತಗೊಂಡು ಬಂದೆ. ನಮ್ಮ ಮನೆಯಲ್ಲಿ ಎಲ್ಲ ದೇವ್ರ ಫೋಟೋ ಇತ್ತು, ಅದೊಂದು ಫೋಟೋ ಇರಲಿಲ್ಲ. ಇವಾಗ ಅದನ್ನು ಕೂಡ ಜಾಯಿನ್ ಆಯಿತು. ನೋಡಿ ಹೇಗಿದೆ ಫೋಟೋ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಅವರು ಎಷ್ಟೊಂದು ಫೋಟೋ ತೋರಿಸಿದ್ರು, ಅದರಲ್ಲಿ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ. ಇದೊಂಥರ ಮೇಲೆಗಡೆ ಗ್ಲಾಸು ಹಾಕಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಒಂಥರ 3D ಥರ ಇದು ಪ್ರಿಂಟು. ಬೇರೆ ಪೇಪರ್ದೆಲ್ಲ ತೋರಿಸಿದ್ರು, ನಾನು ಬೇಡ ಅಂತೇಳಿ ಇದೇನೋ ಹೊಸ ಥರ ಇದೆ ಅಂತೇಳಿ ಈ ಥರ ತಗೊಂಡು ಬಂದೆ. ಚೆನ್ನಾಗಿದೆಯಾ ಇಲ್ಲ ಬೇರೆ ತಗೊಬೇಕಿತ್ತ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಇದೊಂಥರ ಶೈನಿಂಗ್ ಶೈನಿಂಗ್ ಆಗಿದೆ, ಹಾಗೆ ಅದ್ರ ಮೇಲೇ ಒರೆಸ್ಬೋದು ಅಂತ ಅವ್ರು ಹೇಳಿದ್ರು. ಏನೂ ಆಗಲ್ಲ, ಒರೆಸ್ಕೊಬೋದು ಅಂತ ಹೇಳಿದ್ರು. ಅದು ಹಾಗಾಗಿ ಮೇಲೆ ಏನು ಗ್ಲಾಸ್ ಎಲ್ಲ ಏನು ಹಾಕಿಲ್ಲ, ಹಂಗೆ ಲ್ಯಾಮಿನೇಷನ್ ಮಾಡಿಕೊಟ್ಟಿದ್ದಾರೆ. ಆದರೆ ಚೆನ್ನಾಗಿದೆ ನೋಡೋಕ್ಕೆ. ಸುತ್ತು ಬ್ಲ್ಯಾಕು ಬ್ಲ್ಯಾಕ್, ಅದೆಲ್ಲ ಶೈನಿಂಗ್ ಶೈನಿಂಗ್ ಇದೆ. ಆ ಮಧ್ಯದಲ್ಲಿ ದೇವರಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಇಷ್ಟ ಆಯಿತು. ಹಳೇ ಕಾಲದ ಥರ ಪೇಪರಲ್ಲಿ ಬರುತ್ತಲ್ಲ ಅದು ಕೂಡ ತೋರಿಸಿದ್ರು, ಆದರೆ ನನಗೆ ಇದೇ ಇಷ್ಟ ಆಯಿತು. ಗೊತ್ತಿಲ್ಲ ಅಷ್ಟು ಎಷ್ಟೊಂದು ಫೋಟೋ ತೋರಿಸಿದ್ರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದಿದು. ನಿಮಗೆ ಇಷ್ಟ ಆಯಿತಾ, ಚೆನ್ನಾಗಿದೆಯಾ ಅಥವಾ ಬೇರೆ ತಗೊಬೋದಿತ್ತ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.